Hi, hello friends, welcome back to my channel. Friends, ಎಲ್ಲರೂ ಹೆಂಗಿದ್ದೀರಿ? ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾನು ಕೂಡ ಆರಾಮದೀನಿ ನೋಡ್ರಿ. I hope ನೀವು ಕೂಡ ಆರಾಮದಿರಿ ಅಂತ ಅಂದ್ಕೊಂಡು ಇವತ್ತು ನೋಡ್ರಿ ಬೆಳಗ್ಗೆ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿನಿ. ನಮ್ಮ ದಕ್ಷ ನೋಡ್ರಿ ಗ್ರೀನ್ ಕಲರ್ ಡ್ರೆಸ್ ಒಳಗೆ ಫುಲ್ ಮಿಂಚಾಕತ್ಬಿಟ್ಟಾಳ. ಇವತ್ತು ಅವ್ರ ಸ್ಕೂಲ್ ಒಳಗೆ ಗ್ರೀನ್ ಡೇ ಅದ ನೋಡ್ರಿ. ಸೊ ಹಂಗಾಗಿ ಗ್ರೀನ್ ಕಲರ್ ಡ್ರೆಸ್ ಹೇಳಿದ್ರು. ನಿನ್ನೆ ಅವ್ರ ಅಪ್ಪಾಜಿ ಹೋಗಿ ತೊಗೊಂಡು ಬಂದಾರ ನೋಡ್ರಿ. ನಿನ್ನ ಡ್ಯೂಟಿಯಿಂದ ಬರ್ಬೇಕಾದ್ರೆ ಈ ಕಲರ್ ಡ್ರೆಸ್ನ ತೊಗೊಂಡು ಬಂದರು. ಹೆಂಗೆ ಕಾಣ್ಸಕತ್ತಾಳ ನಮ್ಮ ದಕ್ಷ, ಕಮೆಂಟ್ ಮಾಡಿ ಹೇಳ್ರಿ. ಅಕ್ಕಿ ಅಂತೂ ಒಂದು ಸರ ಬಳಿ ಏನೂ ಹಾಕೋಂಗಿಲ್ಲ, ಹಾಗಾಗಿ ನಾ ಆಕಿ ಫೋರ್ಸು ಮಾಡೋಂಗಿಲ್ಲ. ಸೊ ಸಿಂಪಲ್ ಆಗಿರುವಂಥ ಈ ಡ್ರೆಸ್ನ ತೊಗೊಂಡು ಬಂದ್ವಿ. ಒಂಚೂರು ಸೈಜು ದೊಡ್ಡದಾಗೈತೆ ನೋಡ್ರಿ ಅಷ್ಟೇ. ಅದು ಬಿಟ್ರೆ ಮಸ್ತ್ ಐತಿ. ಮತ್ತು ಯಾವಾಗಾರೆ ನಾವು ಖಾಲಿ ಟೈಮ್ನಾಗೂ ವೇರ್ ಮಾಡ್ಬೋದು ಎಲ್ಲರ ಫಂಕ್ಷನ್ಗೆ ಅಂತೇಳಿ ಈ ರೀತಿ ಡ್ರೆಸ್ನ ತೊಗೊಂಡು ಬಂದೀವಿ. ಸ್ಮೈಲ್ ಸ್ಮೈಲ್ ಮಾಡು, ಸ್ಮೈಲ್ ಮಾಡು. ಆಕಿ ನಾಷ್ಟ ಮಾಡಕ್ಕೆ ವಲ್ಲ ಅಂದಳ್ರಿ, ಚಾ ಬಿಸ್ಕಿಟ್ ತಿಂದ್ಲು. ತಿಂದು ಈಗ ರೆಡಿ ಆಗ್ಯಾಳ. ಈ ರೀತಿ ನಮ್ಮ ದಕ್ಷು ರೆಡಿ ಆಗೈತೆ ನೋಡ್ರಿ. ಮತ್ತು ಅವರಿಗೆ ಒಂದು ಕ್ರಾಫ್ಟ್ ಹೇಳಿದ್ರಿ, ಅದನ್ನು ನಾನು ನಿನ್ನೆ ಇಡೀ ದಿನ ಕುಂತು ರೆಡಿ ಮಾಡೀನಿ, ತೋರಿಸ್ತೀನಿ ಅಂತ. ಇದೇ ನೋಡ್ರಿ, ಇದು ಸ್ಪಿನಾಚ್ ಐತಿ. ಮ್ಯಾಗಿಂದ ಇದು ಈ ರೀತಿ ಹ್ಯಾಟ್ ಅದ. ಎದ್ನಿದ್ರಮ್ಮ, ಎದ್ನಿದ್ರು ತೋರಿಸ್ತೀನಿ, ಎದ್ನಿದ್ರು. ಇದು ಹ್ಯಾಟ್ ಏನೈತಿ ಈ ರೀತಿ ತಲೆಗೆ ಬರ್ತದೆ ನೋಡ್ರಿ. ನಿಂದ್ರ ನಿಂದ್ರ ಅಷ್ಟೇ ನಿಂದ್ರ. ಇದು ಈ ರೀತಿ ಹ್ಯಾಂಗ್ ಮಾಡೋದದ, ಕೊಳ್ಳಿಗೆ ಹಾಕಿದ್ರೆ ಈ ರೀತಿ ಕಾಣಿಸ್ತಾ. ಹಿಂಗೆ ಹಿಡ್ಕೊಮ್ಮ, ಅದು ಬಿಡು, ಅದು ಬಿಡು, ಹಿಂಗೆ ಹಿಡ್ಕೊ, ಇಷ್ಟೇ ಹಿಡ್ಕೊ, ದೂರ ನಿಂದ್ರು. ಹ್ಞೂ, ಅಷ್ಟೇ ನಿಂದ್ರು, ಅಷ್ಟೇ ನಿಂದ್ರು. ಹ್ಞೂ, ಮ್ಯಾಕ್ ಹಿಡ್ಕೊ, ಇನ್ನೂ ಸ್ವಲ್ಪ, ಇನ್ನೂ ಸ್ವಲ್ಪ ಮ್ಯಾಕ್ ಹಿಡ್ಕೊ. ಇದು ಹಿಡ್ಕೊ ಮ್ಯಾಕ್, ಹಿಂಗೆ ಎತ್ತು ಮ್ಯಾಕ್, ಮ್ಯಾಕ್ ಎತ್ತು. ಹಾಂ, ರೈಟ್. ನೋಡ್ರಿ ಈ ರೀತಿ ಕ್ರಾಫ್ಟ್ ಅದ ಅದು. ಸುಮ್ಮನೆ ನಂಗೆ ತಕ್ಕ ಮಟ್ಟಿಗೆ ಹೆಂಗೆ ಬಂದದ ಹಂಗೆ ಮಾಡೀನಿ. ಹೆಂಗೆ ಕಾಣ್ಸಕತ್ತದ ಕಮೆಂಟ್ ಮಾಡಿ ಹೇಳ್ರಿ. ಸ್ಪಿನಾಚ್ ಕೊಟ್ಟಿದ್ರು, ಈ ರೀತಿ ರೆಡಿ ಮಾಡೀನಿ ಆಕಿಗೆ. ಈ ರೀತಿ ಇದೊಂದು ಕ್ರೌನ್ ಟೈಪ್ ಕ್ಯಾಪ್ ಇತ್ತು, ಅದನ್ನು ಈ ರೀತಿ ಮಾಡಿ ನೋಡ್ರಿ. ಬರ್ರಿ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡಕತ್ತೀನಿ. ಇವತ್ತು ದಕ್ಷನ ಒಂದು ಗ್ರೀನ್ ಡೇಯಿಂದಲೇ ನಮ್ಮ ಲಾಗನ್ನು ಸ್ಟಾರ್ಟ್ ಮಾಡಕತ್ತೀನಿ. ಇವಾಗ ಆಕೆಗೆ ಸ್ಕೂಲಿಗೆ ಬಿಟ್ಟು ಬರ್ತೀನಿ. ಬಿಟ್ಟು ಬಂದುಬಿಟ್ಟು ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಅವ್ರ ಅಪ್ಪಾಜಿ ಕೂಡ ಡ್ಯೂಟಿ ಹೋದ್ರು ನೋಡ್ರಿ. ಇವಾಗ ಅವ್ರು ಹೋದ್ಮೇಲೆ ಈಕಿಗೆ ರೆಡಿ ಮಾಡೀನಿ. ರೆಡಿ ಮಾಡಿಬಿಟ್ಟು ಎಲ್ಲನೂ ನೈಟೆಲ್ಲ ರೆಡಿ ಮಾಡಿದ್ದೆ. ಸೊ ಈಗ ಆಕೆಗೆ ಸ್ಕೂಲಿಗೆ ಬಿಟ್ಟು ಬರ್ತೀನಿ. ಬಿಟ್ಟು ಬಂದು ಮತ್ತೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. Bye madam. Hi, welcome back to my channel ಅನ್ನು ಲೈಕ್ ಮಾಡಿ ಹೇಳು.
Like ಮಾಡಿ.
ಹ್ಞೂ, ಎದ್ದು ನಿಂದ್ರು. ಹಲೋ ಎವ್ರಿ ಒನ್ ಹೇಳು.
Hello everyone.
ಹಾಂ.
My name is Daksha.
ಹ್ಞೂ.
I am studying in LKG class. I am peanut. I am which vegetable? My roots are green in color. My roots are successful. My roots good is that. Thank you.
Good girl. <laughs> ತದಲ್ಕೋ ತದಲ್ಕೋತ ಎಷ್ಟು ಚಂದ ಹೇಳ್ತದ ನೋಡ್ರಿ. ಗುಡ್ ಗರ್ಲ್ ಅಮ್ಮ, ಹಿಂಗೆ ಹೇಳ್ಬೇಕಾ ಸ್ಕೂಲ್ನಾಗ? ಹ್ಞೂ, ಹೇಳಿ ಲೈಕ್ ಮಾಡಿ.
Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅಮ್ಮಾಗ ಸಪೋರ್ಟ್ ಮಾಡಿ.
ಅಮ್ಮಗೂ ಸಪೋರ್ಟ್ ಮಾಡಿ.
ಸ್ಕೂಲಿಗೆ ಹೋಗಿ ಬರ್ತೀನಿ ರೀ ಹೇಳು. ಬಾಯ್ ರೀ ಅನ್ನು ಹೇಳು. ಸ್ಕೂಲಿಗೆ ಹೋಗಿ ಬರ್ತೀನಿ ರೀ, ಮಧ್ಯಾಹ್ನ ಸಿಗ್ತೀನಿ ರೀ ಅತ್ತೇವು. ಇವತ್ತಾಕಿಂದು ಟೈಮಿಂಗ್ 2 ಗಂಟೆ ತನಕ ಅಷ್ಟೇ ಇದೆ ನೋಡಿರಿ. 2 ಗಂಟೆ ತನಕ ಸ್ಕೂಲ್ ಅದ, 10 to 2 ಅದ ಇವತ್ತು. ಇವಾಗ ಆಕಿ ಹೋಗಿ ಬಿಟ್ಟು ಬಂದು ಮತ್ತೆ ಮುಂದೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಬಾಯ್ ಅಮ್ಮು, ಬಾಯ್ ಮಾಡು ಎಲ್ರಿಗೂ ಬಾಯ್ ಅನ್ನು. ಫುಲ್ ಡಲ್ ಹೊಡೆದಾಡ್ರಿ ಆಕಿ ಅಂತೂ ಇವತ್ತು. ಒಂದು ಸ್ವಲ್ಪ ನೆಗಡಿ ಕೆಮ್ಮು ಆಗೈತಿ, ಸುಸ್ತಾಗಿ ಇವತ್ತು. ಆದ್ರೆ ಇವತ್ತು ಗ್ರೀನ್ ಡೇ ಅದ, ಸೆಲೆಬ್ರೇಷನ್ ಮಾಡ್ತಾರೆ. ಸೊ ಹಂಗಾಗಿ ಬಿಡ್ಸೋಕ್ಕೂ ಆಗಂಗಿಲ್ಲ. ಓಕೆ, ಬಾಯ್ ಬಾಯ್ ಮಾಡು, ಬಾಯ್ ಮಾಡು. ಗುಡ್ ಗರ್ಲ್ ಅದಿಲ್ಲ. ಬಾಯ್ ಬಾಯ್.
ನೋಡ್ರಿ, ದಕ್ಷಗಂತೂ ರೆಡಿ ಮಾಡಿದ್ದೆ ನೋಡಿದ್ರಿ. ಸ್ಕೂಲಿಗೆ ಕಳಿಸ್ಬೇಕಂತಂದ್ರೆ ಹಠ ಅಂದ್ರೆ ಹಠ ಮಾಡತ್ಬಿಟ್ಟಿದ್ಲು. ಆಕಿಗೆ ಸುಸ್ತಾಗಿತ್ತು, ನೆಗಡಿ ಇದೆಲ್ಲ ಆಗಿ ಹೆಂಗೆ ಅಳತ್ತಾಳ ಅಂತ ನೋಡ್ರಿ. <laughs> ವಿಡಿಯೋ ಮಾಡಾಕತ್ತೀನಿ. ಆಕಿ ತೀರಾ ಇನ್ನು ಕ್ಯಾಮ್ರಾ ಆನ್ ಮಾಡಿದ್ರೆ ತೀರಾ ಮಾಡ್ತಾಳೆ. ನಾವು ಹೋಗಲ್ಲಮ್ಮ ಸ್ಕೂಲಿಗೆ ಅಂತೇಳಿ ಅನ್ನಕತ್ತಿದ್ಲು. ಹೋಗೋ ತನಕ ಅಷ್ಟು ಮಾಡ್ತಾಳೆ ರೀ, ಆದ್ರೆ ಹೋದ್ಮೇಲೆ ಸುಮ್ಮನೆ ಇರ್ತಾಳೆ. ಇವಾಗ ಹಾಗೇನಿಲ್ಲ, ಮತ್ತು ರೂಢಿ ಆಗೈತಿ. ಆದ್ರೆ ಒಂದೆರಡು ದಿನ, ಒಂದು ದಿನ ಏನಾರ ಗ್ಯಾಪ್ ಆಯ್ತು ಅಂದ್ರೆ ನೆಕ್ಸ್ಟ್ ಡೇ ಹಿಂಗೆ ಮಾಡ್ತಿರ್ತಾಳೆ. ಫುಲ್ ಹಠ ಮಾಡಕತ್ತಿದ್ಲು. ಮತ್ತು ಆಕಿ ಸುಸ್ತು ಆಗಿದ್ಲು, ಆ್ಯಕ್ಟಿವ್ ಇರಲಿಲ್ಲ ಇವತ್ತು. ಆದ್ರೂ ಹೆಂಗೋ ಮಾಡಿ ಸ್ಕೂಲಿಗೆ ಬಿಟ್ಟು ಬಂದೆ ನೋಡ್ರಿ.
ಇವಾಗ ನೋಡ್ರಿ, ದಕ್ಷನ ಸ್ಕೂಲಿಗೆ ಬಿಟ್ಟು ಬಂದಿದ್ದಾಯಿತು. ಇಲ್ಲಿ ನಾನು ಬೆಳಗ್ಗೆ ನಾಷ್ಟಕ್ಕೆ ಗೋಧಿ ಹಿಟ್ಟಿನ ದೋಸೆ ಮಾಡಿದ್ದೆ ನೋಡ್ರಿ. ಇವರು ತಿಂದು ಹೋದರು, ದಕ್ಷ ಹಂಗೆ ಹೋಗಾಳ. ಇವಾಗ ನಾನು ದೋಸೆನ ಹಾಕೋಕತ್ತೀನಿ. ಈ ರೀತಿ ಬ್ಯಾಟ್ರನ್ನ ರೆಡಿ ಮಾಡ್ಕೊಂಡು ನೋಡ್ರಿ. ಇದ್ರಾಗ ಏನಿಲ್ಲ, ಜಸ್ಟ್ ಗೋಧಿ ಹಿಟ್ಟು ಮತ್ತು ರವೆ ಅಷ್ಟೇ ಹಾಕ್ಕೊಂಡು ಈ ರೀತಿ ದೋಸೆನ ಮಾಡ್ಕೊಕತ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವ್ರಿ. ಅದ್ರ ಜೊತೆ ನಾನು ಕಾಂಬಿನೇಷನ್ ಆಗಿಬಿಟ್ಟು ಚಟ್ನಿನ ಮಾಡ್ಕೊಂಡೀನಿ. ಇದು ಶೇಂಗಾ ಚಟ್ನಿ ನೋಡ್ರಿ. ಇದನ್ನು ಕೊಬ್ಬರಿ ಏನು ಯೂಸ್ ಮಾಡ್ಲಾರ್ದನೆ ಚಟ್ನಿನ ಮಾಡಿದ್ದು. ಒಂದು ಸ್ವಲ್ಪ ಗಟ್ಟಿನೇ ಮಾಡ್ಕೊಂಡೀನಿ. ಇವಾಗ ಈ ರೀತಿ ಹಿಟ್ಟು ರೆಡಿ ಆಗೈತಿ. ಮಸ್ತ್ ನೆಂದ ನೋಡ್ರಿ. ಇದೇ ನೆನೆಸೋಂಥ ಅವಶ್ಯಕತೆನೇ ಇಲ್ಲ. ಇನ್ಸ್ಟಂಟಾಗಿ ಒಂದು 5ರಿಂದ 10 ನಿಮಿಷದಾಗೆ ದೋಸೆನ ಮಾಡ್ಬೋದು. ಬೆಳಗ್ಗೆ ತಿಂದು ಹೋದ್ಮೇಲೆ ಹಿಟ್ಟು ಇಷ್ಟು ಉಳ್ದೈತಿ ನೋಡ್ರಿ. ಇವಾಗ ಏನೈತಿ, ನಾನು ದೋಸೆನ ಹಾಕೋಕತ್ತೀನಿ. ಈ ಕಡೆ ಹಂಚು ಕೂಡ ಬಿಸಿ ಆಗೈತಿ ನೋಡ್ರಿ. ಹಿಂಗೆ ಒಂಚೂರು ಹಂಚು ಬಿಸಿ ಆಗಬೇಕು. ಈ ದೋಸೆ ಮಾಡಕ್ಕೆ ನೋಡ್ರಿ ಜಾಸ್ತಿ ಟೈಮ್ ಬೇಡ, ಏನಿಲ್ಲ, ನೆನೆಸೋದು ಅವಶ್ಯಕತೆನೇ ಇಲ್ಲ. ಇನ್ಸ್ಟಂಟಾಗಿ ಜಲ್ದಿನೇ ಮಾಡ್ಕೋಬೋದು. ಮಸ್ತ್ ಕ್ರಿಸ್ಪಿನೂ ಆಗ್ತಾವೆ ಮತ್ತು ಟೇಸ್ಟೂ ಅಷ್ಟೇ ಸೂಪರಾಗಿರ್ತಾವೆ. ರೆಸಿಪಿನ ಶೇರ್ ಮಾಡ್ಕೊಂಡಿಲ್ಲ.
ಸೊ ಬೆಳಗ್ಗೆ ಅರ್ಜೆಂಟ್ ಇತ್ತು ನೋಡಿರಿ, ಹಂಗಾನೆ ಮಾಡಿಬಿಟ್ಟಿನಿ. ಈ ರೀತಿ ದೋಸೆ ಬರ್ತಾವೆ. ಫುಲ್ಲು ರೆಡಿ ಆದಮೇಲೆ ತೋರಿಸ್ತೀನಿ ಯಾವ ರೀತಿ ಆದವು ಅಂತೇಳಿ.
ಈ ದೋಸೆ ಮಾಡ್ಕೋದಕ್ಕೆ ಜಾಸ್ತಿ ಟೈಮು ಬೇಕಾಗಿಲ್ಲ ರೀ, ಒಂದು 5 ನಿಮಿಷದಾಗೆ ಮಾಡ್ಕೊಂಬಿಡ್ಬೋದು ಇನ್ಸ್ಟಂಟಾಗಿ. ಬೆಳಗ್ಗೆ ಏನು ನಾಷ್ಟ ಮಾಡಬೇಕು ಅಂತೇಳಿ ತಲೆ ಬ್ಯಾನೆ ಆಗ್ತದೆ, ಯಾಕಂದರೆ ಯೋಚನೆ ಮಾಡೋದ್ರಾಗೆ ಟೈಮ್ ಹೋಗ್ಬಿಡ್ತೈತಿ. ಈ ರೀತಿ 5 ನಿಮಿಷದಾಗೆ ಮಾಡ್ಕೊಳ್ಳೋಂಥ ದೋಸೆನ ಪಟ್ ಅಂತೇಳಿ ಮಾಡ್ಕೊಂಬಿಡ್ಬೋದು ನೋಡಿರಿ. ಮಕ್ಳಿಗೂ ಇಷ್ಟ ಆಗ್ತಾವೆ, ಮನ್ಯಾಗ ವಯಸ್ಸಾದವ್ರು ಇದ್ರೆ ಅವ್ರಿಗೂ ಕೂಡ ಇಷ್ಟ ಆಗ್ತಾವೆ, ಎಲ್ರಿಗೂ ಕೂಡ ಲೈಕ್ ಆಗ್ತಾವೆ. ಮತ್ತು ಈ ಒಂದು ದೋಸೆ ತವಾನ ಎಲ್ಲಿ ತೊಗೊಂಡ್ರಿ ಅಂತೇಳಿ ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದ್ರು, ಒಬ್ಬರು ಸಿಸ್ಟರು. ಸೊ ಈ ಒಂದು ದೋಸೆ ತವಾನ ನಾನು ಅಮೆಜಾನ್ನಿಂದ ತರಿಸಿದ್ದೀನಿ ನೋಡಿರಿ. ಇದ್ರದ್ದು ಏನಪ್ಪ ಭಾಳ ದಿನ ಆಯಿತು ನಾನು ತೊಗೊಂಡಿದ್ದು. ಸೊ ಹಾಗಾಗಿ ನಾನು ಆನ್ಲೈನ್ನಾಗ ನೀವು ಚೆಕ್ ಮಾಡಿದ್ರಿ ಅಂತಂದ್ರೆ ಈ ರೀತಿ ದೋಸೆ ತವಾ ನಿಮ್ಗೆ ಸಿಗ್ತಾವು. ಲಿಂಕ್ ಏನಾದರೂ ಸಿಕ್ಕರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಡಿಸ್ಕ್ರಿಪ್ಷನ್ ಒಳಗೆ ಬೇಕಾದ್ರೆ ಹಾಕಿರ್ತೀನಿ. ಇದನ್ನು ನಾನು ಅಮೆಜಾನ್ನಿಂದ ತರಿಸಿದ್ದೆ ನೋಡಿರಿ, ಮಸ್ತ್ ಕ್ವಾಲಿಟಿ ಅದ ನೋಡಿರಿ.
ನೋಡ್ರಿ ಈಗ ಬಿಸಿ ಬಿಸಿ ದೋಸೆ ರೆಡಿ ಅದು. ಈ ರೀತಿ ಗೋಧಿ ಹಿಟ್ಟಿನ ದೋಸೆ ಇನ್ಸ್ಟೆಂಟಾಗಿ ಮಾಡ್ಕೊಬೋದು ನೋಡ್ರಿ. ಮಸ್ತಾಗಿ ಕಲರ್ ಬಂದವು ಮತ್ತು ಟೇಸ್ಟ್ನು ಅಷ್ಟೇ ಸೂಪರಾಗಿರ್ತಾವೆ. ದೊಡ್ಡೋರಿಗೆ ಮತ್ತು ಸಣ್ಣವ್ರಿಗೆ ಎಲ್ರಿಗೂ ಕೂಡ ಇಷ್ಟ ಆಗ್ತಾವೆ ನೋಡ್ರಿ. ಯಾಕಂದ್ರೆ ಕ್ರಿಸ್ಪಿಯಾಗಿ ಬೇಕಂದ್ರೆ ಕ್ರಿಸ್ಪಿಯಾಗಿ ಮಾಡ್ಕೊಬೋದು, ಇಲ್ಲ ಸಾಫ್ಟ್ ಬೇಕಂದ್ರೆ ಸಾಫ್ಟಾಗಿನೂ ಮಾಡ್ಕೊಬೋದು. ಹಾಗಾಗಿ ಟೇಸ್ಟ್ ಅಂತೂ ಸಖತ್ತಾಗಿರ್ತೈತೆ ನೋಡ್ರಿ. ನೀವು ಒಮ್ಮೆ ಟ್ರೈ ಮಾಡಿರಿ. ಫುಲ್ ರೆಸಿಪಿ ಬೇಕಾದ್ರೆ ಶೇರ್ ಮಾಡ್ಕೋತೀನಿ ನೋಡಿರಿ. ಎಷ್ಟು ಮಸ್ತಾಗಿ ಮೆತ್ತ ಬಂದವು ಮತ್ತು ಮ್ಯಾಗಿನ ಲೇಯರ್ ಎಲ್ಲ ಕ್ರಿಸ್ಪಿ ಐತಿ, ಮಸ್ತಾಗ್ಯಾವ ನೋಡ್ರಿ. ಈಗ ಬರೀ ನಾಷ್ಟ ಮಾಡೋಣಂತ. ನಿಮ್ಮ ಮನೆಯೊಳಗೆ ಏನು ನಾಷ್ಟ ಮಾಡಿರಿ ಕಮೆಂಟ್ ಮಾಡಿ ಹೇಳ್ರಿ. ನಾಷ್ಟ ಮಾಡಿಬಿಟ್ಟು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಇವತ್ತು ನೋಡ್ರಿ ಮಸ್ತಾಗಿ ಬಿಸಿಲು ಬಿದ್ದೈತಿ. ಈ ಕಡೆ ಇಲ್ಲಿಷ್ಟು ಬಟ್ಟೆ ಒಗೆದು ಒಣಹಾಕಿದ್ದೆ ನೋಡ್ರಿ, ಇಲ್ಲಿಷ್ಟು ಹಾಕೀನಿ. ಮತ್ತು ಆ ಕಡೆ ಒಂದು ಕೆಬ್ಬಣಗಳೆಲ್ಲ ಇಟ್ಟು ನೋಡ್ರಿ, ಅಲ್ಲಿಷ್ಟು ಒಣಗಿನ ಬಟ್ಟೆ. ಇದೆಲ್ಲ ಕ್ಲೀನ್ ಮಾಡ್ಕೊಂಡು ನೋಡ್ರಿ. ನಿನ್ನೆ 2 ದಿನ ಇದೇ ಆಗೈತಿ, ಆಳುಗಳು ಹಚ್ಚಿ 2 ದಿನ ಇದು ಫುಲ್ ಎಲ್ಲನೂ ಕ್ಲೀನ್ ಮಾಡಿಸಿ ಈ ಥರ ಮಾಡಿಸಿ ನೋಡ್ರಿ. ಕಲ್ಲೆಲ್ಲ ಇದ್ವಲ್ಲಿ ಎಲ್ಲ ನಂಗೆ ಒಟ್ಟಿಸಿ ಇದು ಮಾಡ್ಕೊಂಡು ನೋಡ್ರಿ. ಇದೆಲ್ಲ ಈ ರೀತಿ ಕ್ಲೀನ್ ಆಗೈತಿ. ಈ ಕಡೆ ಕಾಂಪೌಂಡ್ ಕೂಡ ರೆಡಿ ಆಗ್ಯದ ನೋಡ್ರಿ. ಕಾಂಪೌಂಡು ಕಟ್ಟಿದ್ರು. ಫೈನಲ್ ಆಗಿ ಲುಕ್ನ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಆಗ್ಯದ ಅಂತೇಳಿ. ಇಷ್ಟೇ ಈಗ ನೋಡ್ರಿ ಫ್ರೆಂಡ್ಸ್. ಇವಾಗ ನೋಡ್ರಿ ಎಲ್ಲ ಬಟ್ಟೆ ಅದೆಲ್ಲ ವಾಶ್ ಮಾಡಿದ್ದಾಯಿತು. ಬಟ್ಟೆ ಒಗೆದು ಹಾಕಿ ಒಣಹಾಕಿದೆ. ಇನ್ನೊಂದು 2 ಬಾಂಡೆ ಅದಾವ, ಆಮೇಲೆ ತೊಳ್ಕೊತೀನಿ. ಇವಾಗ ಒಂದು ಸ್ವಲ್ಪ ಅನ್ನ ಸಾರು ಮಾಡ್ತೀನಿ ರೀ. ನುಗ್ಗಿಕಾಯಿ ತೊಗೊಂಬಂದಿದ್ದೆ ನಿನ್ನೆ, ನುಗ್ಗಿಕಾಯಿ ಸಾರು ಅನ್ನ ಮಾಡ್ತೀನಿ. ದಕ್ಷ ಬೆಳಗ್ಗೆ ಏನು ತಿನ್ನಾರ್ದೆ ಹೋಗ್ಯಾಳಲ್ಲ, ಈಗ ಆಕೆ ಬರೋಷ್ಟಿಗೆ ಅನ್ನ ಸಾರು ಮಾಡಿ ಬಂದು ಒಂದು ಸ್ವಲ್ಪ ಬಿಸಿ ಅನ್ನ ಸಾರು ಊಟ ಮಾಡ್ತಾಳೆ. ನುಗ್ಗಿಕಾಯಿ ಸಾಂಬಾರು ಅಂದ್ರೆ ಆಕೆಗೆ ಭಾಳ ಇಷ್ಟ. ಸೊ ಹಂಗಾಗಿ ಆಕೆಗೆ ಒಂದು ಸ್ವಲ್ಪ ನುಗ್ಗಿಕಾಯಿ ಸಾಂಬಾರು ಮಾಡ್ತೀನಿ. ಮತ್ತು ಎಲ್ಲ ಸಾಮಾನು ಕಟ್ಟಿಡ್ಬೇಕಂತ ಮಾಡೀವಿ ರೀ ಒಂದು ಸ್ವಲ್ಪ. ಅಂದ್ರೆ ಯಾಕಂದ್ರೆ ಈಗ ಮನೆ ಪೇಂಟ್ ಮಾಡಕ್ಕೆ ಬರ್ತಾರೆ, ಅವಾಗ ಅವ್ರು ಬಂದಾಗ ಓಡಾಡೋದಂದ್ರೆ ಆಗಂಗಿಲ್ಲ. ಅವ್ರು ಬರೋಕ್ಕಿಂತ ಮುಂಚೆನೇ ನಾವು ಒಂದು ಸ್ವಲ್ಪ ಟೈಮ್ ಇದ್ದಾಗ ಎಕ್ಸ್ಟ್ರಾ ಸಾಮಾನುಗಳು ಏನೇನೆಲ್ಲ ಅದಾವು ಅವೆಲ್ಲನೂ ಕಟ್ಟಿಟ್ಕೋಬೇಕಂತ ಮಾಡೀನಿ. ಅದಕ್ಕೇ ಈಗ ಒಂದು ಸ್ವಲ್ಪ ಅಡುಗೆದೆಲ್ಲ ಮಾಡಿ ಆಕೆ ಕರ್ಕೊಂಡ್ಬಂದು ಆಕೆ ಊಟದೆಲ್ಲ ಮಾಡಿಸಿ ಟೈಮ್ ಫ್ರೀ ಸಿಗ್ತದಂದ್ರೆ ಬಟ್ಟೆ ಬಾಂಡೆ ಎಲ್ಲ ಮುಗ್ದಿರ್ತದಲ್ಲ, ಟೈಮ್ ಇರ್ತದೆ ನೋಡಿರಿ. ಏನು ಕೆಲಸ ಇಲ್ಲ ಎಕ್ಸ್ಟ್ರಾ ಇವತ್ತು ನನಗೆ. ಅವೆಲ್ಲ ನಾವು ಕಟ್ಟಿ ಕಟ್ಟಿ ಇಡ್ಬೇಕಂತ ಮಾಡೀನಿ. ನೋಡೋಣಂತ ಏನೇನೆಲ್ಲ ಆಗ್ತದೆ ಅಂತೇಳಿ.
ಅದನ್ನು ಮಾಡ್ಬೇಕಂತೇಳಿ ಕೆಲಸನ ಜಲ್ದಿ ಮುಗಿಸ್ಕೊಂಡು ನೋಡಿರಿ. ಸ್ವಲ್ಪ ಬಟ್ಟೆಗಳ್ನು ಎಕ್ಸ್ಟ್ರಾ ಎಲ್ಲ ತೊಗೊಂಡು ವಾಶ್ ಮಾಡಿದೆ. ಯಾಕಂದ್ರೆ ಮತ್ತು ಇನ್ನು ಮುಂದೆ ಸ್ವಲ್ಪ ಕೆಲಸ ಬ್ಯುಸಿನೇ ಆಗ್ತೀವಿ ಅಂತ ಹೇಳ್ಬೋದು ನೋಡಿರಿ. ಮನೆದೆಲ್ಲ ಕಂಪ್ಲೀಟ್ ಕೆಲಸ ಮುಗಿಯಕ್ಕೆ ಬಂತು, ಇನ್ನು ಪೇಂಟ್ ಅಷ್ಟೇ ಉಳ್ದೈತಿ. ಪೇಂಟ್ ಮಾಡಕ್ಕೆ ಬಂದ್ರೆ ಅಂತಂದ್ರೆ ಅವಾಗ ಕೆಳಗಿಂದು ಮನೆ ಪೇಂಟ್ ಮಾಡ್ಕೋಬೇಕು. ಮ್ಯಾಗಿನ ಮನೆ ಮಾಡಿದ್ರಂದ್ರೆ ನೆಕ್ಸ್ಟ್ ನಾವು ಕೆಳಗಿನ ಮನೆಯೂ ಪೇಂಟ್ ಮಾಡಿಸ್ಕೋಬೇಕು. ಸೊ ಹಂಗಾಗಿ ನಾನು ಎಲ್ಲ ಎಕ್ಸ್ಟ್ರಾ ಸಾಮಾನುಗಳು ಕಟ್ಟಿಡೋದು ಮಾಡೋದು, ಯಾವ ವೇಸ್ಟ್ ಅದಾವ ಎಲ್ಲ ತೆಗೆದು ಇಡೋದು, ಹೀಗೆಲ್ಲ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳು ಅದ ನೋಡಿರಿ, ಅಂಥವೆಲ್ಲನೂ ಮಾಡ್ಕೋಬೇಕು. ಹಾಗಾಗಿ ಇನ್ನು ಎಕ್ಸ್ಟ್ರಾ ಬಟ್ಟೆಗಳೆಲ್ಲನೂ ಇಟ್ವಿ ಅಂದ್ರೆ ಹಂಗೆ ಕುಂದಿರ್ತಾವೆ. ಅದಕ್ಕೆ ಈಗ ಏನೇನು ಸುಮ್ಮ ಕೈ ಸಿಗ್ತಾವೆ ಎಲ್ಲ ಒಗೆದು ಒಗೆದು ಇಡಾಕತ್ಬಿಟ್ಟಿನಿ ರೀ. ನಾಳೆ ಒಂದು ಗಂಟೆ ಅರ್ಬಿ ಎಲ್ಲ ಕಟ್ಟಿ ಕಟ್ಟಿ ಇಡಾಕೆ ಬರ್ತದೆ. ಹಿಂಗಂತೇಳಿ ಒಂದೊಂದು ಸಣ್ಣ ಕೆಲಸ ಮಾಡ್ಕೋಕತ್ತೀನಿ. ಇನ್ನು ಮನೆ ಓಪ್ನಿಂಗು ಮಾಡಬೇಕು. ಇನ್ನು ನಿಯರ್ ಶ್ರಾವಣನೂ ಬತ್ತು ನೋಡಿರಿ, ಮಾಡ್ಬೇಕು. ಯಾವಾಗ ಆಗ್ತದೋ ಗೊತ್ತಿಲ್ಲ. ಡೇಟ್ ಫಿಕ್ಸ್ ಆಯ್ತಂದ್ರೆ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಜಾಸ್ತಿ ಜೋರೇನು ಮಾಡೋಂಗಿಲ್ಲ, ಸುಮ್ಮ ಸಿಂಪಲಾಗಿ ಮಾಡ್ತೀವಿ ನೋಡಿರಿ. ಫ್ಯಾಮ್ಲಿಯವ್ರೆಲ್ಲರೂ ಸೇರಿ ಮಾಡ್ಬೇಕಂತ ಅಂದ್ಕೊಂಡಿವಿ. ಯಾವ ರೀತಿ ಆಗ್ತದೋ ಏನೋ ಯಾವುದೂ ಐಡಿಯಾ ಇಲ್ಲ. ಏನು ಮಾಡ್ಬೇಕನ್ನೋದು ನಮ್ಮ ತಲೆ ಓಡವಲ್ತು. ಯಾಕಂದ್ರೆ ಕೆಲಸ ಜಲ್ದಿ ಜಲ್ದಿ ಮನೆ ಕೆಲಸ ಕಂಪ್ಲೀಟ್ ಮಾಡಿದ್ರಂದ್ರೆ ಮತ್ತು ಮುಂದೆ ಮನೆ ಶಾಂತಿದು ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕಂತ ಅನ್ಕೋತೀವಿ. ಆದ್ರೆ ಇದು ಇನ್ನೂ ಮುಗಿಯವಲ್ತು ನೋಡಿರಿ. ಹಾಗಾಗಿ ಯಾವ ಕೆಲಸ ಮಾಡಬೇಕು, ಯಾವುದನ್ನು ಸ್ಟಾರ್ಟ್ ಮಾಡಬೇಕು, ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ಅನ್ನೋದು ತಿಳಿಯವಲ್ತಾಗೈತಿ. ಅದಕ್ಕೆ ನಾನು ಈಗ ಫಸ್ಟ್ ಎಲ್ಲ ಕಂಪ್ಲೀಟಾಗಿ ಮನೆ ಕೆಲಸ ಮುಗಿಲಿ, ಆಮೇಲೆ ಮನೆ ಓಪ್ನಿಂಗ್ ಬಗ್ಗೆ ಯೋಚನೆ ಮಾಡುವಂತೆ ಅಂದು ನಿರ್ಧಾರನ ಮಾಡೀವಿ. ಸೊ ಹಂಗಾಗಿ ಪೇಂಟಿಂಗ್ ಕೆಲಸ ಎಲ್ಲ ಜಲ್ದಿ ಜಲ್ದಿ ಮುಗಿಸ್ಕೋಬೇಕು ಅನ್ನಕತ್ತೀವಿ ನೋಡಿರಿ. ನೋಡೋಣ ಅಂತ ಯಾವ ರೀತಿ ಹೋಗ್ತದ ಏನು ಅಂತೇಳಿ. ನಾವು ಅವಸರ ಮಾಡಿದ್ರೆ ಅದು ಆಗಂಗಿಲ್ಲ ನೋಡಿರಿ. ಅದು ಟೈಮ್ ಕೂಡಿ ಬಂದಾಗನೇ ಅವಕ್ಕೆಲ್ಲ ಕೆಲಸಗಳು ಮುಗಿತಾವು. ಅದಕ್ಕೇ ಎಷ್ಟು ಅವಸರ ಮಾಡಿದ್ರು ಅದು ಆಗವಲ್ತು. ಯಾವಾಗ ಆಗ್ತದ ಏನು ನೋಡೋಣ ಅಂತ. ಸೊ ಇವಾಗ ಈ ಎಕ್ಸ್ಟ್ರಾ ಇವೆಲ್ಲ ಕೆಲಸ ಮುಗಿದು ಇನ್ನೊಂದು ಸ್ವಲ್ಪ ಅನ್ನ ಸಾರು ಮಾಡ್ತೀನಿ ರೀ. ಮಾಡಿಬಿಟ್ಟು ತಕ್ಷಣ ಸ್ಕೂಲಿಂದ ಕರ್ಕೊಂಡು ಬರ್ತೀನಿ. ಕರ್ಕೊಂಡು ಬಂದುಬಿಟ್ಟು ಆಕೆ ಊಟ ಮಾಡಿಸ್ತೀನಿ. ಓಕೆ, ನಿಮ್ಗೆ ಆಮೇಲೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇವಾಗ ನೋಡಿರಿ ದಕ್ಷಾಗ ಊಟ ಮಾಡಿಸಿದ್ದಾಯ್ತು. ಆಕಿನ್ನ ಸ್ಕೂಲಿಂದ ಕರ್ಕೊಂಡ್ಬಂದು ಆಕಿಗೆ ಅನ್ನ ಸಾರು ಊಟ ಮಾಡಿಸ್ದೆ. ಡ್ರೆಸ್ ಚೇಂಜ್ ಮಾಡಿ ಅನ್ನ ಸಾರು ಊಟ ಮಾಡಿಸ್ಬಿಟ್ಟು ಇವಾಗ ನಾನು ಊಟನ ಮಾಡತ್ತೀನಿ ನೋಡಿರಿ. ಆವಾಗಲೇ ಹೇಳ್ದಂಗೆ ನುಗ್ಗೆಕಾಯಿ ಸಾಂಬಾರನ್ನ ಮಾಡೀನಿ, ಮಸ್ತಾಗಿತ್ತು ನೋಡಿರಿ. ನಾನಿಲ್ಲಿ ಕಟ್ಟಿ ರೊಟ್ಟಿ ಮತ್ತು ಸಾಂಬಾರನ್ನ ಹಾಕೊಂಡು ಉಣಾತೀನಿ. ಈ ರೀತಿ ಉಣಾಕಂತೂ ಭಾಳ ಇಷ್ಟ ನನಗೆ. ಎಲ್ರಿಗೂ ನಮ್ಮ ಉತ್ತರ ಕರ್ನಾಟಕ ಸೈಡ್ನವ್ರಿಗೆ ಈ ಊಟ ಅಂತೂ ಭಾಳ ಇಷ್ಟ ಆಗ್ತೈತಿ. ಈ ರೀತಿ ಕಟ್ಟಿ ರೊಟ್ಟಿ ಮೇಲೆ ಬಿಸಿ ಬಿಸಿ ಸಾಂಬಾರು ಹಾಕೊಂಡು ಊಟ ಮಾಡಿದ್ವಿ ಅಂತಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗ್ತದೆ ನೋಡಿರಿ. ಯಾರಿಗೆಲ್ಲ ಈ ರೀತಿ ಇಷ್ಟ ಆಗ್ತದೆ ಕಮೆಂಟ್ ಮಾಡಿ ಹೇಳ್ರಿ. ಒಂದು ಸ್ವಲ್ಪ ಶೇಂಗಾ ಚಟ್ನಿ ಮತ್ತು ಇದ್ರ ಉಳ್ಳಾಗಡ್ಡಿ ಸೈಡಿಗೆ ಇತ್ತು ಅಂತಂದ್ರೆ ಮಸ್ತ್ ಊಟ ಆಗ್ತದೆ. ಈ ಕಡೆ ಅನ್ನ ಕೂಡ ರೆಡಿ ಆಗೈತಿ. ಹಾಗೆ ಊಟ ಮಾಡಿಸ್ಬಿಟ್ಟೆ, ನಾನು ಊಟನ ಮಾಡಾತೀನಿ. ಬರ್ರಿ ಊಟ ಮಾಡೋಣಂತ.
I love you.
ದಕ್ಷ ನೋಡ್ರಿ, ಇದು ಶಂಖಪುಷ್ಪ ಹೂವು ಆಗೈತಿ ಕಡಿ ಸೈಡ್. ಅಲ್ಲಿಂದ ಹೂ ತೊಗೊಂಡ್ ಬಂದ, ತೊಗೊಂಬಂದು ನಂಗೆ ಕೊಡ್ತಾಳ. ಹುಡುಗರು ನೋಡ್ರಿ ಎಷ್ಟು ಫಾರ್ವರ್ಡ್ ಅದಾರ ಅಂತೇಳಿ. ನನಗೆ ತೊಗೊಂಬಂದು I love you ಅಮ್ಮ ಅಂತೇಳಿ ರೋಸ್ ಇದನ್ನ ಶಂಖಪುಷ್ಪ ಹೂವನ್ನ ಕೊಟ್ಲು.
ನೋಡ್ರಿ ಎಷ್ಟು ಇದದಾಳ ಅಂತೇಳಿ. ಈಗಿನ ಹುಡುಗರಿಗೆ ಏನು ಹೇಳಪ್ಲೇನೆ ಇಲ್ಲ ನೋಡ್ರಿ, ಫುಲ್ ಎಲ್ಲ ಎಕ್ಸ್ಪರ್ಟ್ ಇರ್ತಾರೆ ಈಗಂತೂ. ಇವಾಗ ನೋಡ್ರಿ ಊಟದೆಲ್ಲ ಆಯಿತು. ದಕ್ಷನು ಊಟ ಮಾಡಿದೆ ಮತ್ತು ನಾನು ಊಟ ಮಾಡಿದೆ. ಊಟ ಮಾಡಿಬಿಟ್ಟು ನಿನ್ನೆ ಮೆಂತ್ಯ ಪಲ್ಯ ಕಾಯಿಪಲ್ಯ ತೊಗೊಂಬಂದಿದ್ದೆ ರೀ. ಇವೆಲ್ಲ ಸೊಪ್ಪೆಲ್ಲ ಹಂಗೆ ಇಟ್ಟಿದ್ದೆ. ಸೊ ಈಗ ಮೆಂತ್ಯ ಪಲ್ಯ ಸೋಸಿದ್ರೆ ಆಯ್ತು ಅಂತೇಳಿ ಸೋಸಾಕತ್ತೀನಿ. ಇದನ್ನು ಸೋಸಿಟ್ಟು ಮತ್ತು ಮುಂದಿನ ಕೆಲಸಗಳೆಲ್ಲ ಮಾಡ್ಕೋಬೇಕ್ರಿ. ಇನ್ನು ಅವೆಲ್ಲ ಆಗಲೇ ಹೇಳ್ದಂಗೆ ಸಾಕುಮ ನೋಡ್ರಿ. ಮತ್ತೆ ತೊಗೊಂಬಂದು ಹೂವು.
I love you.
I love you Daksha.
I love you.
I love you Daksha.
ಅದ.
ಹ್ಞೂ, ಸಾಕು, ಹರಿಬಿಡಿ ಮತ್ತೆ ಅಲ್ಲೇ ಬಿಡು, ಗಿಡದಾಗೆ ಇರಲಿ. ಇವೆಲ್ಲ ಸೊಪ್ಪು ಹಂಗೆ ಇಟ್ವಿ ಅಂತಂದ್ರೆ ಮತ್ತೆ ಮಾಡಾಕ ಸೋಸ್ಕೋಕೆ ಆಗಂಗಿಲ್ಲ ರೀ. ಮತ್ತು ಹಂಗೆ ಇಟ್ವಿ ಅಂತಂದ್ರೆ ಇದು ಮತ್ತೆ ಇನ್ನು ಒಂದೇ ದಿನ ಚಲೋ ರೀ, ನೆಕ್ಸ್ಟ್ ಡೇ ಮತ್ತೆ ಹಾಳಾಗಿ ಬಿಡ್ತೈತಿ. ಈಗ ಮೊದಲೇ ಈ ಹವಕ್ಕೆ ಸೊಪ್ಪು ಸರಿ ಬರಂಗಿಲ್ಲ, ಬರ್ತದ ಬಟ್ ಇಡಪ್ಲೆ ಇರಲ್ಲ ನೋಡ್ರಿ. ಜಾಸ್ತಿ ಬಂದದ ಈ ಕಾಯಿಪಲ್ಯ ಅಂತರ್ನು. ಮತ್ತು ಸಸ್ತಾನು ಆಗ್ಯದ ನೋಡ್ರಿ. ಎಲ್ಲ 10 ರೂಪಾಯಿಗೆ 2 ಸೂಡ ಮೆಂತ್ಯ ಪಲ್ಯ, ಮತ್ತು 10 ರೂಪಾಯಿಗೆ 2 ಸೂಡು ಸಬ್ಬಸಿಗೆ ಹಂಗೆಲ್ಲ ಆಗೈತಿ. ಸಸ್ತಾ ಸಿಗ್ತದ, ಆದರೆ ಇಟ್ಟು ತಿನ್ನಪ್ಲೆ ಇರಂಗಿಲ್ಲ ರೀ. ಈಗ ಫ್ರಿಜ್ನಾಗ ಇಟ್ರು ಜಲ್ದಿನೇ ಕೊಳತು ಬಿಡ್ತದ. ಜಾಸ್ತಿ ನೀರು ಹತ್ತಿರ್ತದಲ್ಲ, ಮಳಿನೂ ಆಗಕತ್ತದ ನೋಡ್ರಿ. ಹಾಗಾಗಿ ಜಾಸ್ತಿ ನೀರಾಗಿದ್ದದಕ್ಕೆ ಇಡೋಣನೇ ಕೊಳತು ಬಿಡ್ತದ. ಹಂಗಂತೇಳಿ ತೊಗೊಂಬಂದು ನಿನ್ನೆ ಒಂದು ಕಾಟನ್ ಅರ್ಬಿ ಒಳಗೆ, ಒದ್ದೆ ಅರ್ಬಿ ಒಳಗೆ
ಅಮ್ಮ ತಂದಿಲ್ಲ.
ಹೋಗು, ಒದ್ದೆ ಅರ್ಬಿ ಒಳಗೆ ಇಟ್ಟಿದ್ದೆ ನೋಡ್ರಿ.
ಇಲ್ಲ, ತಂದಿಲ್ಲ.
ಹಾಗಾಗಿ ಫ್ರೆಶ್ ಐತಿ. ಇದು ಸೋಸಿಟ್ರೆ ಆಯಿತು, ಮಾಡಾಕ ಈಸಿ ಆಗ್ತದೆ ಅಂತಂದು. ಸಾಕು.
ಫ್ಲವರ್ಸ್.
ಫ್ಲವರ್ಸ್.
ಇಲ್ಲ ಇಲ್ಲ.
ಸೋಸಾಕತ್ತೀನಿ. ಇವ್ರು ಬರಾಕತ್ತಾರ ನೋಡ್ರಿ. ಟೈಮ್ ಈಗ 4:30 ಆಗ, 4 ಗಂಟೆ ಆಗೈತಿ. ಇವಾಗ ಬಿಟ್ಟಿನಿ ಅಂತ ಹೇಳ್ಯಾರ. ಸೊ ಅವ್ರು ಬರೋದ್ರಾಗನೇ ಇದೆಲ್ಲ ಕಾಯಿಪಲ್ಯ ಸೋಸಿ ಇಟ್ಬಿಟ್ಟು ನಾನು ಏನಪ್ಪ ಆವಾಗಲೇ ಹೇಳ್ದಂಗೆ ನಾನು ಅಡ್ಗೆ ಮನ್ಯಾಗಿನ ಸಾಮಾನು ಅವೆಲ್ಲಷ್ಟು ತೆಗೆದು ಇಡ್ಬೇಕಂತ ಹೇಳ್ದೆ ನೋಡ್ರಿ. ಅಡ್ಗೆ ಮನೆಯಿಂದ ಅಲ್ಲಿಲ್ಲ ಅಂದ್ರೆ ಇವತ್ತು ಹಾಲ್ನಾಗಿಂದ ಒಟ್ಟು ಯಾವ್ದಾರ ಒಂದು ಸಾಮಾನು ಒಂದಿಷ್ಟು ಕಟ್ಟಿಡ್ಬೇಕ್ರಿ. ಒಮ್ಮೆ ಪೇಂಟ್ನವ್ರು ಬಂದ್ರು ಅಂತಂದ್ರೆ ಆಗಂಗಿಲ್ಲ. ಅವ್ರೇನಪ್ಪ ಬಂದು ಪಟ ಪಟ ಹಚ್ಚಿ ಹೋಗ್ಬಿಡ್ತಾರೆ. ಅವಾಗ ಅವಸರ ಮಾಡ್ತಾರೆ ತೆಗೀರಿ ಅಂತೇಳಿ. ಅವ್ರು ಬಂದಾಗ ಎಲ್ಲ ಮನೆ ಖಾಲಿ ಇತ್ತಂತಂದ್ರೆ ಚೆಂದಾಗಿ ಹಚ್ಚಿ ಹೋಗ್ಬಿಡ್ತಾರೆ. ಇಲ್ಲ ಅಂತಂದ್ರೆ ಅವ್ರಿಗೆ ನಿಂದ್ರಿಸ್ಕೊಂಡು ನಾವೆಲ್ಲ ಸಾಮಾನು ತೆಗಿಯಾಕತ್ತೀವಿ ಅಂದ್ರೆ ಟೈಮ್ ವೇಸ್ಟ್ ಆಗ್ತದೆ ನೋಡ್ರಿ. ಅದಕ್ಕೆ ಈ ಟೈಮ್ ಇದ್ದಾಗಲೇ ಒಂದೊಂದು ಸುಮ್ಮ ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಂಡ್ರೆ ಆಯ್ತಂತ ಅನ್ಕೊಂಡಿವಿ. ನೋಡ್ಬೇಕ್ರಿ. ಊಟ ಅಂತೂ ಆಯಿತು. ನುಗ್ಗಿಕಾಯಿ ಸಾಂಬಾರ ಮಾಡಿದ್ದೆ, ಮತ್ತು ಅನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಊಟ ಮಾಡಿದ್ವಿ. ಊಟ ಮಾಡಿ ಈಗ ಇದಿಷ್ಟು ಸೋಸಿ ಇಡಾಕತ್ತೀನಿ ನೋಡ್ರಿ. ಹಾಗೇನೆ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಭಾಳಷ್ಟು ಜನ ವೀಡಿಯೋನ ನೋಡ್ತೀರಿ, ಅದರ ಲೈಕ್ ಕೊಡೋಂಗಿಲ್ಲ ನೋಡ್ರಿ. ಸೊ ಲೈಕ್ ಕೊಟ್ರಿಪ್ಪ ಅಂತಂದ್ರೆ ಒಂದು ನಮಗೂ ಕೂಡ ವೀಡಿಯೋ ಮಾಡೋಕೆ ಖುಷಿ ಅನ್ನಿಸ್ತೈತಿ. ನಮ್ಮನ್ನು ಒಂದು ಸ್ವಲ್ಪ ಜನ ಇಷ್ಟಪಡ್ತಾರನ್ನೋ ಒಂಥರ ವಿಶ್ವಾಸ ನಮಗೂ ಏನಪ್ಪ ಒಂದು ನಂಬಿಕೆ ಇರ್ತದೆ ನೋಡ್ರಿ. ಸೊ ಹಂಗಾಗಿ ಎಲ್ಲರೂ ಕೂಡ ವಿಡಿಯೋನ ನೋಡ್ರಿ. ನಮ್ಮ ಒಂದು ವಿಡಿಯೋ ಇನ್ನೊಬ್ಬರಿಗೆ ಸಜೆಷನ್ ಆಗಿ ಹೋಗ್ತಿರ್ತಾವೆ ನಿಮ್ಮ ಒಂದು ಲೈಕಿಂದ. ಸೊ ಹಂಗಾಗಿ ವಿಡಿಯೋನ ನೋಡ್ತಾ ಲೈಕ್ ಕೊಡ್ರಿ. ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ನ ವಿಡಿಯೋ ನೋಡ್ತಾ ನೀವು ಪ್ರೋತ್ಸಾಹಿಸಿದ್ರಿ ಅಂತಂದ್ರೆ ನಾವು ಕೂಡ ಒಂದು ಸ್ವಲ್ಪ ಮಟ್ಟಿಗೆ ಬೆಳೆಯೋದಕ್ಕೆ ಸಾಧ್ಯ ನೋಡ್ರಿ. ಪ್ಲೀಸ್ ಎಲ್ಲರೂ ಕೂಡ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ, ಲೈಕ್ ಕೊಡ್ರಿ, ಆದಷ್ಟು ಶೇರ್ ಮಾಡಿರಿ. ಬರ್ರಿ ಈಗ ಇದಿಷ್ಟು ಮೆಂತ್ಯ ಪಲ್ಯ ಸೋಸ್ತೀನಿ, ಇನ್ನೊಂದಿಷ್ಟು ಉಳ್ದೋದು ನೋಡ್ರಿ. ಸೊ ಅದಿಟ್ಟು ಕ್ಯಾಮ್ರಾ ಟ್ರೈಪೋಡಿಗೆ ಹಾಕಿ ವಿಡಿಯೋ ಮಾಡ್ಬೇಕಂತಂದ್ರೆ ಮತ್ತೆ ಎದ್ದು ಹೋಗಕ್ಕೂ ಬೇಸರ ಐತ್ರಿ. ಹಾಗಾಗಿ ಇಲ್ಲೇ ಒಂದು ಕಡೆ ಇಟ್ಟು ಮಾಡಾಕತ್ತೀನಿ. ಓನಮ್ಮ ಗಿಡ ಹಾಂ ಸುಮ್ ಅಂತಾರೆ ಹೇಳ. ಪಲ್ಯ ಮಾಡೋದಲ್ರಿ, ಹೂವಿಂದದ ಅಂತೇಳು. ಆಕಿಗೆ ನಮ್ಮ ದಕ್ಷಾಗ ಎಲ್ರು ಓಣ್ಯಾಗ ಸ್ವಲ್ಪ ಕಾಡ್ತಾರ್ರಿ. ಆಕಿ ಏನೂ ಕೊಡಂಗಿಲ್ಲ ಅಂದ್ರೆ ಏನಾರ ಕೇಳಿದ್ಲಂತಂದ್ರ, ಯಾರು ಏನಾರ ಕೇಳಿದ್ರಂತಂದ್ರ ಇಲ್ಲ ಅಂತ ನೋಡ್ರಿ. ಹಾಗಾಗಿ ಎಲ್ಲರೂ ಅದು ತೊಗೊಂಡ್ ಬಾ, ಇದು ತೊಗೊಂಬಾ ಅಂತ ಕಾಡಿಸ್ತಿರ್ತಾರೆ ಆಕಿಗೆ. ಈಗ ಅದು ಹೂ ತೊಗೊಂಡು ಹೋಗ್ಯಾಳ, ಯಾರೋ ಅವ್ರ ಆಕಿಗೆ ಅದು ಗಿಡ ತೊಗೊಂಬ ನಾವು ಪಲ್ಯ ಮಾಡ್ತೀವಿ ಅಂತ ಹೇಳ್ಯಾರತ್ತ, ಅದಕ್ಕೆ ಹೇಳಕ್ ಬಂದಾಳ ಈಗ. ಇರ್ಲು ಇಡು ತಳಗಿಡು
I love you.
ಸಾಕು ಅಂದ್ರೆ.
I love you. I love you. I love you. I love you. Go. I love you. I love you. ಅಯ್ಯೋ. ನಾನು ತಿಕ್ತೀನಿ ಮಮ್ಮ. ನಾನು ತಿಕ್ಲಿ.
ಓಕೆ, ಇವಾಗ ನೋಡ್ರಿ ಸಾಯಂಕಾಲ ಏನಪ್ಪ ಅವಾಗಲೇ ಹೇಳ್ದಂಗೆ ಒಂದು ಸ್ವಲ್ಪ ಸಾಮಾನೆಲ್ಲ ಎಕ್ಸ್ಟ್ರಾ ಇದು ತೆಗೆದು ಇಡ್ಬೇಕಂತ ಹೇಳ್ದೆ ನೋಡ್ರಿ. ಈ ಶೋಕೇಸ್ ಏನೈತ್ಲ ಭಾಳ ಮೆಸ್ಸಿ ಅಂದ್ರೆ ಮೆಸ್ಸಿ ಆಗೈತ್ರಿ ಇದು. ಎಲ್ಲ ತೊಗೊಂಬರೋದು ಸಾಮಾನುಗಳೆಲ್ಲ ಇಲ್ಲೇ ಹಿಡ್ದಾಗ್ಬಿಡ್ತದೆ. ಏನಾರು ಸಣ್ಣ ಪುಟ್ಟ ವಸ್ತುಗಳು ನಮ್ಮದು ಒಂದು ಯಾವುದೋ ಕ್ರೀಮ್ ಆಗಲಿ ಏನೇ ಇದ್ರೂ ಇಲ್ಲೇ ಇಟ್ಬಿಟ್ಟಿರ್ತೀವಿ. ಹಾಗಾಗಿ ಭಾಳ ಅಂದ್ರೆ ಭಾಳ ಇದು ಕಾಣಕತ್ತಿತ್ತು. ಇದನ್ನೇ ಮೊದಲು ಕ್ಲೀನ್ ಮಾಡ್ಕೊಂಡ್ರಾಯ್ತು, ಟೈಮ್ ಐತಿ ಇವಾಗ ಅಂತಂದು ತೆಗಿಯಾಕತ್ತೀನಿ ನೋಡ್ರಿ. ಇದನ್ನು ಖಾಲಿ ಮಾಡಿದ್ರೆ ಇಷ್ಟು ಸಾಮಾನು ಅದಾವ ಅಂತ ಗೊತ್ತಿರಲಿಲ್ಲ ನನಗೆ. ಇವಾಗ ಫುಲ್ ಖಾಲಿ ಮಾಡಿದಾಗ ಗೊತ್ತಾಯ್ತು ಇಷ್ಟು ಸಾಮಾನು ತುಂಬ್ಯಾವ ಅಂತೇಳಿ.
ಫ್ರೆಂಡ್ಸ್ ನೋಡ್ರಿ, ನಿಮಗೆ ಇವಾಗ ತೋರಿಸ್ದಂಗೆ ಇದು ಎರಡು ಇವೇನು 4 ಬಾಕ್ಸ್ ಕಾಣಿಸ್ತಾವಲ್ಲ, ಈ 4 ಬಾಕ್ಸ್ ಖಾಲಿ ಮಾಡಿದ್ರೆ ನೋಡ್ರಿ ಇಲ್ಲಿ ಒಂದು ಬುಟ್ಟಿ ಸಾಮಾನು ಉಂಟು ನೋಡ್ರಿ. ಇಷ್ಟು ಅದಾವಂತ ನಮ್ಗೆ ಅಂದ್ಕೊಂಡು ಇರಲಿಲ್ಲ. ಯಪ್ಪ, ಎಷ್ಟು ಸೇರ್ಯಾವ ಸಾಮಾನು ಅಂತ ನಾವು ವೇಸ್ಟ್ ಇದ್ದೇವೆ ಭಾಳ ಅದಾವ್ರಿ ಇದ್ರೊಳಗೆ. ಎಲ್ಲಷ್ಟು ತೆಗೆದು ಹಾಕ್ತೀನಿ. ತೆಗೆದು ಹಾಕಿ ವೇಸ್ಟ್ ಇದೆಲ್ಲ ಒಗಿತೀನಿ ರೀ. ಮತ್ತೇನು ಯೂಸ್ ಆಗಂತವು ಒಂದು ಬಾಕ್ಸ್ ಒಳಗಾರ ಇಲ್ಲಾಂದ್ರೆ ಒಂದು ಕವರ್ ಒಳಗಾರ ಹಾಕಿ ಇಡ್ತೀನಿ. ಇವಾಗ ಫುಲ್ ಇದನ್ನು ಖಾಲಿ ಮಾಡ್ಕೋಬೇಕಾಗೈತಿ. ಹಾಗಾಗಿ ಮೊದ್ಲು ಇಲ್ಲಿಂತಾನೆ ಸ್ಟಾರ್ಟ್ ಮಾಡಿದ್ರಾಯ್ತು ಅಂತೇಳಿ ಇವೆಲ್ಲ ತೆಗ್ದು ನೋಡ್ರಿ. ಇದು ಪೂರ್ತಿ ರ್ಯಾಕ್ ಹಿಂಗೈತಿ.
ಇವು ಇದಿಷ್ಟೇ ತಗೊಂಡ್ರೆ ಇದಿಷ್ಟಾಗ್ಯಾವ ನೋಡ್ರಿ. ಇನ್ನು ಈ ಕಡೆದೆಲ್ಲ ತಗೋಬೇಕು. ಅವೇನು ಜಾಸ್ತಿ ಇಲ್ರಿ ಈ ಸೈಡ್. ಈ ಸೈಡ್ ಏನಪ್ಪ ಅಂತಂದ್ರೆ ಇವು ಟಿವಿದು ಇದನ್ನೇ ಜಾಸ್ತಿ ಅದಾವು. ಬಿಟ್ರೆ ಸ್ವಲ್ಪ ಒಂದು ಏನೇನೋ ಒಂದು ಸ್ವಲ್ಪ ಲಿಕ್ವಿಡ್ ಅದಾವ್ರಿ, ಅವು ಇಷ್ಟೇ. ಮತ್ತು ಮ್ಯಾಗಿನೂ ಏನದಲ್ಲ ಅವು ಸೌಂಡ್ ಬಾಕ್ಸ್ ಅವು ಅದಾವು, ಆಮೇಲೆ ಅವು ತಗೋ ನೋಡ್ರಿ. ಅಷ್ಟು ನಾಲ್ಕು ರ್ಯಾಕ್ ಖಾಲಿ ಮಾಡಿದಾಗ ಅಷ್ಟು ಸಾಮಾನು ಒಂದು ಪುಟ್ಟಿ ಸಾಮಾನು ಫುಲ್ ಬಂದು ಅದನ್ನ ತೆಗಿದ್ರಾಗನ ನಂದು ಸ್ಪೆಕ್ಟ್ ಸಿಕ್ತು ನೋಡ್ರಿ. ಇದು ಸಿಗಲಾಗಿತ್ತು, ಎಲ್ಲೋ ಇಟ್ಬಿಟ್ಟಿನಂತ ಹುಡುಕ್ಯಾಡೋದು ಸಾಕಾಗಿತ್ತು, ಸಿಕ್ಕಿದ್ದಿಲ್ಲ. ಏನೋ ಹುಡುಕ್ಯಾಡಕ್ಕೆ ಹೋದಾಗ ಏನೋ ಸಿಕ್ಕು ನೋಡ್ರಿ. ಇದು ನಾನು ಹೆಡ್ಯಾಕ್ ಆಗಕತ್ತಿದ್ದು ಜಾಸ್ತಿ, ಹಾಗಾಗಿ ಬಿಜಾಪುರಕ್ಕೆ ಹೋದಾಗ ಲೆನ್ಸ್ ಕಾರ್ಟ್ ಅಲ್ಲಿ ಹೋಗಿ ಚೆಕ್ ಮಾಡಿಸಿದಾಗ 0.5 ಅಂತೇಳಿ ಸ್ವಲ್ಪ ನಂಬರ್ ಹೆಡ್ಡೇಕಿಗೆ ಅಂತೇಳಿ ಜಾಸ್ತಿ ಸ್ಕ್ರೀನ್ ನೋಡ್ತೀವಿ ನೋಡ್ರಿ ಮೊಬೈಲ್ ಅದು ನೋಡೋ ಸಲುವಾಗಿ ಯೂಸ್ ಮಾಡಿರಿ. ಈಗ ವಿಡಿಯೋ ಎಡಿಟ್ ಮಾಡಾಗ ಮತ್ತು ಜಾಸ್ತಿ ಮೊಬೈಲ್ ನೋಡ್ತೀನಿ ನಾನು, ಹಾಗಾಗಿ ಎಡಿಟ್ ಅದು ಮಾಡ್ಬೇಕಾದ್ರೆ ಯೂಸ್ ಮಾಡಿರಿ ಅಂತೇಳಿ ಕೊಟ್ಟಿದ್ರು. ಅದೆಲ್ಲ ಇಟ್ಬಿಟ್ಟಿದ್ದೆ. ಮತ್ತು ಒಂದು ಸ್ವಲ್ಪ ದೊಡ್ಡದಂತ ಅನ್ಸಕತೈತ್ರಿ, ಹಾಗಾಗಿ ನಾನು ಹಂಗೆ ಇಟ್ಬಿಟ್ಟಿದ್ದೆ. ಇವತ್ತು ಸಿಕ್ಕತ್ ನೋಡ್ರಿ. ಹೆಂಗೆ ಕಾಣ್ಸಕತ್ತದ ಕಮೆಂಟ್ ಮಾಡಿ ಹೇಳ್ರಿ. ಒಂಚೂರು ದೊಡ್ಡದಂತ ನನಗೆ ಅನ್ನಿಸ್ತೈತಿ, ಹೆಂಗೆ ಕಾಣ್ಸಕತ್ತದ ಕಮೆಂಟ್ ಮಾಡಿ ಹೇಳ್ರಿ. ಈಗ ಬರ್ರಿ, ಅವಕ್ಕದಾಗಿನೆಲ್ಲ ವೇಸ್ಟ್ ಸಾಮಾನು ತೆಗಿತೀನಿ. ಯೂಸ್ ಆಗಂಥವು ಏನೈತಲ್ಲ ಅದನ್ನು ಒಂದು ಕವರ್ ಒಳಗೆ ಅಥವಾ ಎಲ್ಲ ಒಂದು ಬಾಕ್ಸ್ ಒಳಗೆ ಹಾಕಿ ಇಡ್ತೀನಿ ರೀ. ಇಲ್ಲಿ ನೋಡ್ರಿ, ಈಗ ಇಷ್ಟು ಯೂಸ್ ಆಗಂಥ ಸಾಮಾನುಗಳ್ನ ಈ ಕಡೆ ಸೈಡ್ ತೆಗೆದಿಟ್ಟು ನೋಡ್ರಿ. ಇವು ಏನೈತಲ್ಲ ಇಷ್ಟು ವೇಸ್ಟ್ ನೋಡ್ರಿ. ವೇಸ್ಟ್ ಡೇಟ್ ಡಿಬಾರ್ ಆಗಿದ್ದು, ಏನಪ್ಪ ಎಕ್ಸ್ಪೈರ್ ಆಗಿದ್ದು ಅಂತ ಟ್ಯಾಬ್ಲೆಟು ಮತ್ತು ಸಿರಪ್ಗಳು ಮತ್ತು ಅವು ಇವು ಅಂಥ ಇಂಥ ಎಲ್ಲ ವೇಸ್ಟ್ ಇದ್ದು ನೋಡ್ರಿ. ಎಲ್ಲ ಇದ್ರೊಳಗೆ ಹಾಕಿಟ್ಟೀನಿ. ಇವು ಕಸಕ್ಕೆ ಹಾಕ್ತೀನಿ ನಾಳೆಗೆ. ಇವೇನೈತಲ್ಲ ಯೂಸ್ ಆಗಂಥವು ನೋಡ್ರಿ ಇವೆಲ್ಲನೂ. ಈಗ ಒಂದು ಇದ್ರಾಗ ಒಂದು ಬಾಕ್ಸ್ನೊಳಗೆ ಹಾಕಿ ಇಡಬೇಕು. ಇಷ್ಟು ಕಸ ಹೊಂಟತ್ ನೋಡ್ರಿ ಇದ್ರೊಳಗಂತ್ರೂ. ಇಷ್ಟು ಅದ ಅಂತ ಅನ್ಕೊಂಡಿರ್ಲಿಲ್ಲ, ಭಾಳ ಇತ್ತು. ಎಲ್ಲನೂ ಸಪ್ರೇಟ್ ಸಪ್ರೇಟ್ ಮಾಡಿ ತೆಗ್ದೆ ನೋಡ್ರಿ. ಈಗ ಒಂದು ಕವರ್ ಒಳಗೆ ಹಾಕಿ ಇಲ್ಲ ಒಂದು ಚೀಲದಾಗಾರ ಹಾಕಿಡ್ತೀನಿ ರೀ. ಬಾಕ್ಸ್ ಅಷ್ಟು ದೊಡ್ಡ ಯಾವೂ ಇಲ್ಲ ನೋಡೋಣ, ಒಂದು ಎದ್ರಾಗರೆ ಜೋಡಿಸಿ ಇಟ್ಬಿಡ್ತೀನಿ. ಇಟ್ಟು ಇನ್ನು ಅಡ್ಗೆ ಮಾಡ್ಬೇಕು ನೋಡ್ರಿ. ಚೌಳಿಕಾಯಿ ತೊಗೊಂಬಂದಿದ್ದು, ಇನ್ನು ಚೌಳಿಕಾಯಿ ಸೋಸಿಲ್ಲ, ಬತ್ತದಂಗೆ ಆಕತ್ತವ್ರಿ. ಸೊ ಅವನು ಸೋಸ್ಬೇಕು. ಇವು ಎಕ್ಸ್ಟ್ರಾ ಬಳಿಗಳು ನೋಡ್ರಿ, ಅವು ಇವು ಬಳಿ ಇದ್ದು ಅವನು ಸಿಕ್ಕು ನೋಡ್ರಿ. ಈಗ ಅವು ಕೂರ್ದಾಗ ನೋಡಿ ಯಾವ ಬೇಕನ್ನ ಇಟ್ಕೊಂಡು ಬ್ಯಾಡಾಗಿದ್ದನ್ನ ಬಿಸಾಕ್ತೀನಿ ರೀ. ನೋಡ್ರಿ ಯಪ್ಪ ನೋಡ್ರಿ, ರಾತ್ರಿ ಊಟಕ್ಕೆ ಇಲ್ಲಿ ಪಾಲಕ್ ಪಲ್ಯನ ಮಾಡತ್ತೀನಿ. ಪಾಲಕ್ ಒಂದು ಸ್ವಲ್ಪ ಪಾಲಕ್ ಇತ್ತು ನೋಡ್ರಿ, ಅದನ್ನೀಗ ತಾಳಸ್ಕೊಂಡು ಉಳ್ಳಾಗಡ್ಡೆ ಹಾಕಿ ರೊಟ್ಟಿ ಜೊತೆ ಮಸ್ತ್ ಕಾಂಬಿನೇಷನ್ ಆಗ್ತದೆ ನೋಡ್ರಿ. ಇದನ್ನ ಮಾಡಿದ್ರಾಗನ ಈ ಕಡೆ ರೊಟ್ಟಿನೂ ಮಾಡ್ಕೊಂಡ್ಬಿಟ್ಟೆ ನೋಡ್ರಿ. ಒಂದು ಐದಾರು ರೊಟ್ಟಿ ಮಾಡ್ಕೊಂಡ್ಬಿಟ್ಟಿನಿ.
ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೋಬೇಕಂತ ಮಾಡಿದ್ದೆ, ಆದ್ರೆ ಫೋನ್ನಾಗ ಮಾತಾಡ್ಕೋತ ರೊಟ್ಟಿ ಮಾಡಿದೆ ನೋಡ್ರಿ. ನನ್ನ ಫ್ರೆಂಡ್ ಜೊತೆ ಮಾತಾಡಕತ್ತಿದ್ದೆ, ಮಾತಾಡ್ಕೊಂತಾನೆ ರೊಟ್ಟಿ ಮಾಡಿ ತೆಗೆದ್ಬಿಟ್ಟೆ. ಸೊ ಹಂಗಾಗಿ ವಿಡಿಯೋನ ಮಾಡ್ಕೊಂಡಿಲ್ಲ. ಸೊ ಈಗ ಪಲ್ಯ ತಾಸಕತ್ತಿದ್ದೆ ನೋಡ್ರಿ, ಹಂಗೆ ವಿಡಿಯೋನ ಶೇರ್ ಮಾಡ್ಕೊಂಡ್ರಾಯ್ತು ಅಂತೇಳಿ ವಿಡಿಯೋನ ಕಂಟಿನ್ಯೂ ಮಾಡಾಕತ್ತೀನಿ ನೋಡ್ರಿ. ಈ ಕಡೆ ಪಲ್ಯ ತಾಸೋದಾಯ್ತು, ಮತ್ತು ಆ ಕಡೆ ರೊಟ್ಟಿನೂ ಆಗೈತಿ. ಮತ್ತು ಮಧ್ಯಾಹ್ನ ಮಾಡಿದ್ದು ಅನ್ನನೂ ಐತಿ ನೋಡ್ರಿ. ಅನ್ನ ಒಂದು ಸ್ವಲ್ಪ ಮೆತ್ತಗಾಗೈತಿ ಇವಾಗ. ಯಾವಾಗೂ ಮೆತ್ತಗೆ ಉಣ್ತೀನಿ ನೋಡ್ರಿ. ಮತ್ತು ಮಧ್ಯಾಹ್ನ ಮಾಡಿದ್ದು ನುಗ್ಗಿಕಾಯಿ ಸಾಂಬಾರು ಐತಿ. ಇವತ್ತು ರಾತ್ರಿ ಊಟಕ್ಕೆ ಸಾಂಬಾರು, ಅನ್ನ, ಪಾಲಕ್ ಪಲ್ಯ ಮತ್ತು ರೊಟ್ಟಿ ನೋಡ್ರಿ. ಇದಕ್ಕೊಂದು ಸ್ವಲ್ಪ ಶೇಂಗಾ ಪುಡಿ ಹಾಕ್ತೀನಿ. ಶೇಂಗಾ ಪುಡಿ ಹಾಕಿ ಮುಚ್ಚಿಟ್ಬಿಡ್ತೀನಿ. ಪಲ್ಯ ರೆಡಿ ನೋಡ್ರಿ.
ಓಕೆ ಫ್ರೆಂಡ್ಸ್, ಇವಾಗ ಅಡುಗೆದೆಲ್ಲ ಆಯಿತು. ಇವಾಗ ಊಟ ಮಾಡಾಕತ್ತೀನಿ ನೋಡ್ರಿ. ಊಟಕ್ಕೆ ಇಲ್ಲಿ ರೊಟ್ಟಿ, ಅಗಸಿ ಚಟ್ನಿ ಮತ್ತು ಪಾಲಕ್ ಸೊಪ್ಪಿನ ಪಲ್ಯ, ನುಗ್ಗೆಕಾಯಿ ಸಾಂಬಾರು, ಅನ್ನ ಇಷ್ಟಿತ್ತು. ಇದೆಲ್ಲ ಅಡುಗೆದೆಲ್ಲ ಮುಗಿಸ್ಕೊಂಡು ಈಗ ಊಟ ಮಾಡಾಕತ್ತೀವಿ. ಊಟ ಮಾಡ್ಕೊತಾನೆ ಇವತ್ತಿನ ಲಾಗ್ನ ಎಂಡ್ ಮಾಡೋಣ ಅಂತ ಬನ್ನಿರಿ. ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಯಾವುದೋ ಒಂದು ವಿಷಯದಿಂದ ನಿಮ್ಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ. ಖಂಡಿತ ಸಪೋರ್ಟ್ ಮಾಡ್ತೀರ ಅಂತ ಅನ್ಕೋತೀನಿ. ಮತ್ತೆ ಸಿಗ್ತೀನಿ. ಬಾಯ್.